ತ್ರೈಮಾಸಿಕ ಕಾರ್ಯನಿರ್ವಹಣೆ ನಿಮಿತ್ತ ಕುಷ್ಟಗಿ ತಾಲೂಕಿನ ಹನುಮಸಾಗರ one ten K V, Hanumanal one ten K V ಮತ್ತು ಹಿರೇಗೊಂಡನಗರ ಒನ್ ಟೆನ್ ಕೆವಿ ಮತ್ತು ಚಳಗೇರ ತರ್ಟಿ ತ್ರೀ ಕೆವಿ ವಿದ್ಯುತ್ ವಿತರಣಾ ಕೇಂದ್ರದಿಂದ ಹೊರಡುವ ಫೀಡರ್ ವ್ಯಾಪ್ತಿಯ ಪ್ರದೇಶಗಳಲ್ಲಿ ಸೆಪ್ಟೆಂಬರ್ ಹದಿನಾರು ಮಂಗಳವಾರ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಆರು ಗಂಟೆಯವರೆಗೆ ವಿದ್ಯುತ್ ವ್ಯತ್ಯಯ ಉಂಟಾಗಲಿದೆ. ಈ ಕುರಿತು ಇಲ್ಲಿಯ ಜೆಸ್ಕಾಂ ಉಪವಿಭಾಗದ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರು ಹೊರಡಿಸಿರುವ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ವಿದ್ಯುತ್ ವಿತರಣಾ ಕೇಂದ್ರಗಳಿಂದ ಹೊರಡುವ ಹನುಮಸಾಗರ ಪಟ್ಟಣ, ಯರಗೇರ ಎನ್ಜೆವೈ, ಯರಗೇರ ಐಪಿ, ಬೆನಕನಾಳ್ ಎನ್ಜೆವೈ, ಬೆನಕನಾಳ್ ಐಪಿ, ಹೊಸಳ್ಳಿ ಐಪಿ, ಮಾನುಟಗಿ ಐಪಿ, ಮುದುಟಗಿ ಐಪಿ, ಮನ್ನೇರಾಳ್ ಐಪಿ, ಹನುಮನಾಳ್ ಪಟ್ಟಣ, ಪಟ್ಟಲ್ಚಿಂತಿ ಎನ್ಜೆವೈ, ರಾಂಪುರ್ ಎನ್ಜೆವೈ, ತುಗ್ಗಲ್ಡೋಣಿ ಎನ್ಜೆವೈ, ಹಿರೇಗೊಂಡನಗರ ಎನ್ಜೆವೈ, ವಾರಿಕಲ್ ಎನ್ಜೆವೈ, ಗುಡ್ಡದ ದೇವಲಾಪುರ ಐಪಿ, ಮಾಲಗಿತ್ತಿ ಐಪಿ, ಮಿಟ್ಟಲ್ಕೋಡ್ ಐಪಿ, ನಿಲೋಗಲ್ ಐಪಿ, ಬೊಮ್ಮನಾಳ್ ಐಪಿ, ನೀರಲ್ಕೊಪ್ಪ ಐಪಿ, ಗಡಚಿಂತಿ ಐಪಿ, ಕುಂಬ್ಳಾವತಿ ಐಪಿ, ಬಾದಿಮನಾಳ್ ಐಪಿ, ಮೂಗನೂರು ಐಪಿ ವ್ಯಾಪ್ತಿಯ ಗ್ರಾಮಗಳು ಹಾಗೂ ಕೃಷಿ ಪಂಪ್ಸೆಟ್ಗಳಿಗೆ ವಿದ್ಯುತ್ ವ್ಯತ್ಯಯವಾಗಲಿದ್ದು, ಸಾರ್ವಜನಿಕರು ಸಹಕರಿಸಬೇಕು ಎಂದು ಕೋರಿದ್ದಾರೆ. ಸೂಚನೆ: ತ್ರೈಮಾಸಿಕ ಕಾರ್ಯ ನಿಮಿತ್ತ ಕೈಗೊಂಡಿರುವ ಕಾರ್ಯ ಬೇಗನೆ ಮುಕ್ತಾಯಗೊಂಡರೆ ಯಾವುದೇ ಸಮಯದಲ್ಲಿ ವಿದ್ಯುತ್ ಸರಬರಾಜು ಮಾಡಲಾಗುತ್ತದೆ. ಹಾಗಾಗಿ ಸಾರ್ವಜನಿಕರು ಯಾವುದೇ ತರಹದ ವಿದ್ಯುತ್ ದುರಸ್ತಿ ಕಾರ್ಯ ಮಾಡಬಾರದು ಎಂದು ಕೋರಿರುವ ಜೆಸ್ಕಾಂ ಅಧಿಕಾರಿಗಳು, ಒಂದು ವೇಳೆ ವಿದ್ಯುತ್ ಅಪಘಾತ ಸಂಭವಿಸಿದ್ದಲ್ಲಿ ಕಂಪನಿ ಜವಾಬ್ದಾರಿ ಆಗಿರುವುದಿಲ್ಲ ಎಂದು ಸೂಚನೆ ನೀಡಿದ್ದಾರೆ.